ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi circle. Dharmasthala S I T ತನಿಖೆ ಕುರಿತಾಗಿ ಮತ್ತು ತಿಮರೋಡಿ ಅವರ ಕುರಿತಾಗಿ ಇವತ್ತು ಎರಡು ಬೆಳವಣಿಗೆಗಳಿದ್ದಾವೆ. ಒಂದು, ತಿಮರೋಡಿ ಅವರ ಗಡಿಪಾರಿಗೆ ಹೈಕೋರ್ಟ್ ಇವತ್ತು ಮಧ್ಯಂತರ ತಡೆಯನ್ನ ನೀಡಿದೆ. ಅಕ್ಟೋಬರ್ ಎಂಟನೇ ತಾರೀಕಿಗೆ ಮುಂದಿನ ವಿಚಾರಣೆಯನ್ನು ಮುಂದೂಡಿದೆ. ಅದು ಅದರ ಬಗ್ಗೆ ವಿವರಗಳನ್ನು ಕೊಡ್ತೀನಿ. ಅದರ ಜೊತೆಗೆ ಬಹಳ ಮುಖ್ಯವಾದಂತಹ ವಿವರಗಳು ಅಥವಾ ಬೆಳವಣಿಗೆ ಅಂತಂದ್ರೆ, ಇವತ್ತು ಪರಮೇಶ್ವರ್ ಅವರು, ಡಾಕ್ಟರ್ ಜಿ ಪರಮೇಶ್ವರ್, ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಪತ್ರಕರ್ತರಿಗೆ. ಆ ಸ್ಟೇಟ್ಮೆಂಟ್ನಲ್ಲಿ ಅವರ ಮನಸ್ಥಿತಿ ಅರ್ಥ ಆಗ್ತಿದೆ. ಅವರು ಒಂದು ವ್ಯಕ್ತಿಯ ಭಕ್ತನಾಗಿ ಆ ವ್ಯಕ್ತಿಯನ್ನು ಬಚಾವ್ ಮಾಡೋದಕ್ಕೆ ಬಹಳ ಕಾತುರರಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಏನು ಹೇಳಿದ್ರು ಅವರು? ಎಸ್ ಐ ಟಿಯನ್ನ ಮುಗಿಸಬೇಕು, ಬೇಗ ಬೇಗ ಮುಗಿಸಬೇಕು. ಅದರ ಜೊತೆಗೆ ಇನ್ನೊಂದು ಮಾತು ಸಹ ಹೇಳಿದ್ದಾರೆ, ಅದಂತೂ ಮತ್ತಷ್ಟು ಆಘಾತಕಾರಿ, ಒಬ್ಬ ಗೃಹ ಮಂತ್ರಿ ಆಡಬಹುದಾದಂಥ ಮಾತಲ್ಲ ಅದು Dharmasthala ದ ಎಸ್ ಐ ಟಿ ವಿಚಾರವಾಗಿ. ಸೊ ಏನದು ಅನ್ನೋದನ್ನು ಸಹ ವಿವರಿಸ್ತೀನಿ. ಸೊ ಮೊದಲಿಗೆ ನಿಮಗೆ ಗೊತ್ತಿರೋ ಹಾಗೆ ಅಲ್ಲಿನ ಸ್ಥಳೀಯ ಆಡಳಿತ ತಿಮರೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ, ಸೌಜನ್ಯ ನ್ಯಾಯ ಹೋರಾಟದಲ್ಲಿ ಪ್ರಮುಖ ವ್ಯಕ್ತಿಯಾಗಿರುವಂತಹ, ಮುಂಚೂಣಿಯಲ್ಲಿರುವಂತಹ ತಿಮರೋಡಿ ಅವರಿಗೆ ಗಡೀಪಾರಿನ ಒಂದು ಆದೇಶವನ್ನು ಕೊಟ್ಟಿತ್ತು. ಅದನ್ನು ಪ್ರಶ್ನಿಸಿ ತಿಮರೋಡಿ ಅವರು ಹೈಕೋರ್ಟ್ ಮೊರೆ ಹೋಗಿದ್ರು. ಇವತ್ತು ಅದರ ವಿಚಾರಣೆ ನಡೆದು ಮಧ್ಯಂತರ ಆದೇಶವನ್ನು ಕೊಟ್ಟಿದೆ ಹೈಕೋರ್ಟ್. ಮುಂದಿನ ಆದೇಶದವರೆಗೆ ಯಾವುದೇ ಕ್ರಮ ಕೈಗೊಳ್ಳಬಾರದು, ಅಂದರೆ ಅವರ ಗಡಿಪಾರಿಗೆ ಮಧ್ಯಂತರ ಆದೇಶದ ಮೂಲಕ ತಡೆಯನ್ನು ನೀಡಲಾಗಿದೆ. ಮುಂದಿನ ಆದೇ ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ ಎಂಟನೇ ತಾರೀಕಿಗೆ ಕರೆದಿದ್ದಾರೆ. ಎಂಟನೇ ತಾರೀಕು ಅಲ್ಲಿನ ಜಿಲ್ಲಾಡಳಿತ ಪೊಲೀಸರು ಕೋರ್ಟಿನ ಮುಂದೆ ವಿವರಿಸಬೇಕಾಗುತ್ತೆ ಯಾವ ಕಾರಣಕ್ಕೆ ಅವರನ್ನು ಗಡೀಪಾರು ಮಾಡುವಂತಹ ನಿರ್ಧಾರಕ್ಕೆ ಬರಲಾಗಿದೆ ಮತ್ತು ಅದನ್ನು ಸಮರ್ಥಿಸ್ಕೊಳ್ಬೇಕು. ಕೋರ್ಟ್ ಮುಂದೆ ಅವರು ಕಾರಣಗಳನ್ನು ಇಡಬೇಕಾಗುತ್ತೆ. ಆ ನಂತರ ಅಂತಿಮ ತೀರ್ಪು ಬರುತ್ತೆ, ಆ ಒಂದು ಗಡೀಪಾರು ಆದೇಶಕ್ಕೆ ತಡೆ ಸಿಗುತ್ತಾ ಇಲ್ವಂತ. ಬಟ್ ಸದ್ಯಕ್ಕಂತೂ ತಿಮರೋಡಿ ಅವರಿಗೆ ಮಧ್ಯಂತರ ತಡೆ ಸಿಕ್ಕಿದೆ. ಅಕ್ಟೋಬರ್ ಎಂಟನೇ ತಾರೀಕಿನವರೆಗೆ ಗಡೀಪಾರು ವಿಚಾರದಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಬೇರೆ ಪ್ರಕರಣ ಇದೆಯಲ್ಲ, ಬೇರೆ ಪ್ರಕರಣಗಳು ಇದಾವಲ್ಲ, ಅದರಲ್ಲೂ ಬಹಳ ಮುಖ್ಯವಾಗಿರುವಂಥದ್ದು ಮನೆಯಲ್ಲಿ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡಿದ್ರು ಅನ್ನುವಂತಹ ಪ್ರಕರಣ ಇದೆಯಲ್ಲ, ಆ ವಿಚಾರವಾಗಿ ಏನಾದರೂ ಪೊಲೀಸರು ಕ್ರಮ ಕೈಗೊಳ್ಳುವ ಸಾಧ್ಯತೆಗಳಿದ್ದಾವೆ. ಆದರೆ ಗಡಿಪಾರಿಗೆ ಮಾತ್ರ ಸದ್ಯಕ್ಕೆ ತಡೆ ಬಿದ್ದಿದೆ ಮಧ್ಯಂತರ ಆದೇಶದ ಮೂಲಕ. ಇನ್ನು ನೆಕ್ಸ್ಟ್ ವಿಚಾರ, ಪರಮೇಶ್ವರ್ ಅವರ ಆರಂಭದಿಂದಲೂ ಈ ಎಸ್ ಐ ಟಿ ರಚನೆ ಮಾಡುವ ನಿರ್ಧಾರದಲ್ಲಿ ಪ್ರಮುಖ ಪಾತ್ರ ಅವರದ್ದು ಇದ್ದರೂ ಸಹ ಅವರು ಆರಂಭದಿಂದಲೂ ಸಹ ಈ ಎಸ್ ಐ ಟಿ ತನಿಖೆ ನಾವು ಯಾಕೆ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇರೋದಾಗಲೇ ನಮಗೆಲ್ರಿಗೂ ಅರ್ಥ ಆಗುತ್ತೆ ಅವರ ಮನಸ್ಥಿತಿ ಏನು.
ಅವರಿಗೆ ಸತ್ಯ ಹೊರಗಡೆ ಬರೋದು ಬೇಕಾಗಿದೆಯಾ ಅಥವಾ ಯಾರಿಗೋ ಕ್ಲೀನ್ ಚಿಟ್ ಕೊಡೋದು ಬೇಕಾಗಿದೆಯಾ ಅನ್ನೋದು ಅವ್ರ ಮಾತುಗಳಲ್ಲಿ ಸ್ಪಷ್ಟವಾಗ್ತಿತ್ತು. ಯಾಕಂದ್ರೆ ಅವರು ಹೇಳ್ಕೊಂಡು ಬಂದಿರೋದು Dharmasthala ಕ್ಕೆ ಕಳಂಕ ಬರ್ತಾ ಇದೆ, ಆ ಕಳಂಕವನ್ನು ತೊಳೆಯೋದಕ್ಕೆ ನಾವು ಎಸ್ ಐ ಟಿಯನ್ನು ಮಾಡಿದ್ದೀವಿ ಅಂತ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸೋದಕ್ಕೆ ಅಂತ ಅವರು ಯಾವತ್ತೂ ಹೇಳಿಲ್ಲ. ಅವರು ಯಾರೇ ಆಗಿರಲಿ ತಪ್ಪಿತಸ್ಥರಿಗೆ ನಾವು ಶಿಕ್ಷೆ ಕೊಡ್ತೀವಿ, ಅದಕ್ಕೆ ಎಸ್ ಐ ಟಿ ಮಾಡಿದ್ದೀವಿ, ಸರಿಯಾದ ತನಿಖೆ ಆಗುತ್ತೆ ಅನ್ನುವಂಥ ಮಾತನ್ನ ಒಂದು ದಿನಕ್ಕೂ ಹೇಳಿಲ್ಲ, ಇವತ್ತು ಹೇಳಿಲ್ಲ. ಇವತ್ತು ಅದಕ್ಕೆ ತದ್ವಿರುದ್ಧವಾಗಿ ನೇರವಾಗಿ ತೋರಿಸ್ಕೊಂಡ್ಬಿಟ್ರು. ತಾವು ಒಂದು ದೇವಸ್ಥಾನದ ಭಕ್ತರು, ಅದು ಯಾವುದೇ ದೇವಸ್ಥಾನ, ಉಡುಪಿ ಮಠ ಆದರೂ ನಾನು ಕಾಲಿಗೆ ಬೀಳ್ತೀನಿ, ಆ ಕಡೆ Dharmasthala ಆದರೂ ನಾನು ಕಾಲಿಗೆ ಬೀಳ್ತೀನಿ, ಮನೆಯಲ್ಲಿ ಸತ್ಯನಾರಾಯಣ ವ್ರತ ಮಾಡ್ತೀನಿ, ಆದರೆ ಸಿ ಎಂ ಆಗಬೇಕು ಅಥವಾ ಮಿನಿಸ್ಟ್ರಿಗಿರಿ ಮಾಡಬೇಕು ಅಂದಾಗ ಮಾತ್ರ ನಾನು ದಲಿತ ಅಂಬೇಡ್ಕರ್ ಅಂತ ಹೇಳ್ಕೊಂಡು ನಾಟಕ ಮಾಡಿ ಆ ಸೀಟು ಗಿಟ್ಟಿಸ್ಕೊಳ್ತೀನಿ, ಎಲೆಕ್ಷನ್ ಗೆಲ್ಲುತ್ತೀನಿ, ಗೆದ್ದ ತಕ್ಷಣನೇ ಬ್ರಾಹ್ಮಣರ ಮುಂದೆ ಹೋಗಿ ಕೈಕಟ್ಟಿ ನಿಂತ್ಕೊಳ್ತೀನಿ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ಕೊಟ್ರು. ಏನು ಹೇಳಿದ್ರು ಇವತ್ತು? ಎಸ್ ಐ ಟಿಯನ್ನು ಬೇಗ ಬೇಗ ಮುಗಿಸ್ಬೇಕು, ಫಿನಿಶ್ ಮಾಡಬೇಕು ಅಂತಲೇ ಅರ್ಥ ಅದು. ಏಕೆ ಯಾಕೆ ಬೇಗ ಬೇಗ ಮುಗಿಸ್ಬೇಕು? ಯಾಕೆ ಇವರಿಗೆ ಅಷ್ಟೊಂದು ಆತರ? ಇವರು ಬೇಗ ಬೇಗ ಮುಗಿಸಬೇಕು ಅಂತ ಹೇಳಿಕೆಗೂ ಮೊನ್ನೆ ಮೂರ್ನಾಲ್ಕು ದಿನಗಳ ಹಿಂದೆ ವೀರೇಂದ್ರ ಹೆಗ್ಗಡೆಯವರು ಮಾಡಿದ ಸುದ್ದಿಗೋಷ್ಠಿಯಲ್ಲಿ ನಮಗೆ ಈಗ ಎಲ್ಲ ಆತಂಕ ಆತಂಕಗಳು ದೂರ ಆಗಿದ್ದಾವೆ, ಈ ತನಿಖೆ ಮಾಡಿಸಿದ್ದಕ್ಕೆ ಧನ್ಯವಾದಗಳು ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿರುವ ಹೇಳಿಕೆಗೂ ಸಂಬಂಧ ಇದೆಯಾ? ಅಲ್ಲಿಯೂ ಸಹ ನೀವು ಲಿಂಕ್ ಮಾಡಿ ನೋಡ್ಕೊಳ್ಬೋದು. ಆ ಕ್ರೋನಾಲಜಿನೇ ಹಾಗೆ ಬರ್ತಿದೆ. ಮೊದಲಿಗೆ ಅವರು ಸುದ್ದಿಗೋಷ್ಠಿ ನಡೆಸ್ತಾರೆ, ಆ ನಂತರ ಚಿನ್ನಯ್ಯ ಅಧಿಕೃತವಾಗಿ ಉಲ್ಟಾ ಹೊಡಿತಾನೆ, ಆ ನಂತರ ಒಂದಷ್ಟು ಬೆಳವಣಿಗೆಗಳಾಗ್ತವೆ. ಈಗ ಇವತ್ತು ಗೃಹ ಮಂತ್ರಿ ಪರಮೇಶ್ವರ್ ಅವರು ಖುದ್ದು ಹೇಳ್ತಾರೆ, ತನಿಖೆಯನ್ನು ಬೇಗ ಬೇಗ ಮುಗಿಸ್ಬೇಕು ಮುಗಿಸ್ಬೇಕು ಅಂತ. ಅದರ ಜೊತೆಗೆ ಇನ್ನೊಂದು ಹೇಳ್ತಾರೆ, ಅದಿನ್ನೂ ಆಘಾತಕಾರಿ. ಒಬ್ಬ ಗೃಹ ಮಂತ್ರಿ ಆ ಮಾತು ಹೇಳಬಹುದಾ ಅಂತ. ಯಾರ್ಯಾರೋ ದೂರು ಕೊಡೋಕೆ ಬರ್ತಾನೆ ಇರ್ತಾರಂತ ಮಾಡ್ತಾನೆ ಇರೋಕ್ಕಾಗತ್ತಾ ತನಿಖೆ ಅಂದ್ಬಿಟ್ರು. ಹಾಗಾದ್ರೆ ಪೊಲೀಸರು ಇರೋದೇನಕ್ಕೆ, ಗೃಹ ಇಲಾಖೆ ಇರೋದೇನಕ್ಕೆ, ಯಾಕೆ ಬೇಕು ಈ ಎಸ್ ಐ ಟಿ, ಯಾಕೆ ಬೇಕು ಪೊಲೀಸ್? ಯಾರ್ಯಾರೋ ಬಂದು ಕೊಟ್ಟಿದ ತಕ್ಷಣ ದೂರು ಕೊಟ್ಟಿದ ತಕ್ಷಣ ಮಾಡೋಕ್ಕಾಗಲ್ಲ ಅಂದ್ರೆ ಸುಮ್ ಸುಮ್ಮನೆ ಬಂದು ದೂರು ಕೊಡ್ತಿದಾರ? ಸುಮ್ ಸುಮ್ಮನೆ ಬಂದು ದೂರು ಕೊಟ್ಟರು ತನಿಖೆ ಮಾಡಿ ಅದು ಸುಮ್ ಸುಮ್ಮನೆ ದೂರು ಕೊಟ್ಟಿದ್ದಾರೆ ಅಂತ ಆದರೂ ನಿರೂಪಣೆ ಆಗಬೇಕಲ್ಲ, ಸಾಬೀತಾಗಬೇಕಲ್ಲ. ಇಲ್ಲ, ಯಾರ್ಯಾರೋ ಬಂದು ದೂರು ಕೊಡ್ತಿದ್ರೆ ನಾವು ಮುಂದಕ್ಕೆ ಮಾಡ್ಕೊಂಡು ಹೋಗ್ತಾನೇ ಇರೋದಕ್ಕಾಗೋದಿಲ್ಲ. ಎಸ್ ಐ ಟಿನ ಬೇಗ ಬೇಗ ಮುಗಿಸ್ಬೇಕು. ನೀವೇ ಅರ್ಥ ಮಾಡ್ಕೊಳ್ಳಿ. ಈ ಮಹಾನ್ ಭಕ್ತ ಗೃಹ ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದಾರಾ ಅಥವಾ ಭಕ್ತರಾಗಿ ಕೆಲಸ ಮಾಡ್ತಿದ್ದಾರಾ ಅಂತ. ಭಕ್ತರಾಗಿ ಕೆಲಸ ಮಾಡೋ ಹಾಗಿದ್ರೆ ಇವರು ದಯವಿಟ್ಟು ಗೃಹ ಮಂತ್ರಾಲಯಕ್ಕೆ ರಾಜೀನಾಮೆ ಕೊಟ್ಟು ಹೋಗಬಹುದು. ಇಲ್ಲ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಓತ್ ತಗೊಂಡಿದ್ದೀನಿ, ಪ್ರಮಾಣ ವಚನ ತಗೊಂಡಿದ್ದೀನಿ, ಅದರ ಅಡಿಯಲ್ಲಿಯೇ ನಾನು ಕೆಲಸ ಮಾಡ್ತೀನಿ, ಅದಕ್ಕೆ ತಕ್ಕಂತೆ ಕೆಲಸ ಮಾಡ್ತೀನಿ. ಯಾರೇ ಆಗಲಿ ತಪ್ಪಿತಸ್ಥರು ಅವರ ವಿರುದ್ಧ ಕ್ರಮ ಆಗುತ್ತೆ, ಅವ್ರಿಗೆ ಶಿಕ್ಷೆ ಆಗುತ್ತೆ, ಅದು ನನ್ನ ಜವಾಬ್ದಾರಿ. ಆ ಹುದ್ದೆಯಲ್ಲಿ ನಾನಿದ್ದೀನಿ, ಆ ಹುದ್ದೆಯನ್ನು ನಾನು ನಿಷ್ಪಕ್ಷಪಾತವಾಗಿ ಮಾಡ್ತೀನಿ ಅನ್ನೋದಾಗಿದ್ರೆ ಮಾತ್ರ ಅವರು ಆ ಹುದ್ದೆಯಲ್ಲಿ ಇರ್ಬೋದೇ ಹೊರತು ಈ ರೀತಿ ಯಾವುದೋ ದೇವಸ್ಥಾನದ ಭಕ್ತರಾಗಿ ಅದನ್ನ ಮೇಲ್ ಮಾಡಿಕೊಂಡು ಗೃಹ ಮಂತ್ರಾಲಯನಾದ್ರೂ ಕೆಳಗೆ ಇಟ್ಕೊಂಡು ಮಾತಾಡೋದಕ್ಕಾದ್ರೆ ಇವರು ಗೃಹ ಮಂತ್ರಿಯಾಗಿ ಇರುವಂತಹ ಅವಶ್ಯಕತೆ ಈ ರಾಜ್ಯಕ್ಕಂತೂ ಇಲ್ಲ, ಈ ರಾಜ್ಯಕ್ಕಂತೂ ಇಲ್ಲ. ಅದನ್ನು ಅವ್ರಿಗೆ ಯಾರಾದರೂ ಸ್ಪಷ್ಟವಾಗಿ ಹೇಳಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಬೇಕು ಪರಮೇಶ್ವರ್ ಅವರಿಗೆ. ಈ ನಾಟಕದ ಮಾತುಗಳನ್ನ, ಇಂತಹ ಮಾತುಗಳನ್ನಾಡಿ ತನಿಖೆಯ ದಿಕ್ಕು ತಪ್ಪಿಸುವ ಅಥವಾ ತನಿಖೆಯ ಬಗ್ಗೆ ಜನರಲ್ಲಿ ಅನುಮಾನ ಮೂಡುವಂತಹದ್ದನ್ನ ಮಾತಾಡಬೇಡಿ ಅವ್ರಿಗೆ ಹೇಳಿ. ಓಟ್ ಕೇಳೋದಕ್ಕೆ ಮಾತ್ರ ಅಂಬೇಡ್ಕರ್ ಬೇಕು, ಸಂವಿಧಾನ ಬೇಕು, ಗೆದ್ದ ತಕ್ಷಣ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಮಂಡಿ ಊರೋದಕ್ಕಲ್ಲ ನಿಮಗೆ ಈ ದೇ ಈ ದೇಶದ ಈ ರಾಜ್ಯದ ಜನ ಓಟ್ ಹಾಕೋದು. ನೀವು ಅಂಬೇಡ್ಕರ್ ಅನ್ನೋದಕ್ಕೆ ಓಟ್ ಹಾಕೋದು, ನೀವು ದಲಿತ ಅನ್ನುವಂತಹ ಕಾರ್ಡ್ ಯೂಸ್ ಮಾಡ್ಕೊಂಡೆ ಓಟ್ ತಗೊಳ್ತಿರೋದು. ಅದನ್ನು ಅರ್ಥ ಮಾಡಿಕೊಂಡು ಮುಂದುವರಿಯೋ ಹಾಗಿದ್ರೆ ಗೃಹ ಇಲಾಖೆಯಲ್ಲಿ ಮುಂದುವರಿಯಿರಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಹೋಗಿ ಅಂತ ಸಿದ್ದರಾಮಯ್ಯನವರು ಇವರಿಗೆ ಹೇಳಬೇಕಾಗತ್ತೆ. ಅಂತಹ ಸನ್ನಿವೇಶವನ್ನ ನಾವೀಗ ಎದುರು ಹಾಕೊಂಡಿದ್ದೀವಿ ಅಷ್ಟೇ. ಇದೆರಡು ಇವತ್ತಿನ ಬೆಳವಣಿಗೆಗಳು. ಒಂದು, ತಿಮರೋಡಿ ಅವರ ಗಡಿಪಾರು ಏನಿತ್ತು ಅದಕ್ಕೆ ಮಧ್ಯಂತರ ತಡೆ ಸಿಕ್ಕಿದೆ, ಅಕ್ಟೋಬರ್ ಎಂಟಕ್ಕೆ ವಿಚಾರಣೆಯನ್ನು ಮುಂದೂಡಲಾಗಿದೆ. ಎರಡನೇದು, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಾನು ಗೃಹ ಮಂತ್ರಿ ಅನ್ನೋದಕ್ಕಿಂತ ಒಂದು ಮೇಲೆ ಒಂದು ಯಾವುದೋ ದೇವಸ್ಥಾನಕ್ಕೆ ನಾನು ಭಕ್ತ ಅನ್ನೋದನ್ನ ಮೇಲಿಟ್ಕೊಂಡು ಎಸ್ ಐ ಟಿ ತನಿಖೆ ಬೇಗ ಬೇಗ ಮುಗಿದೋಗಬೇಕು. ಅದರ ಜೊತೆಗೆ ಯಾರ್ಯಾರೋ ಬಂದು ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ ಇದ್ರೆ ನಾವು ತನಿಖೆ ಮಾಡ್ಕೊಂಡೇ ಇರೋಕ್ಕಾಗಲ್ಲ ಅನ್ನುವಂಥ ಮನಸ್ಥಿತಿಯನ್ನು ತೋರಿಸಿದ್ದು. ಇದಿಷ್ಟು ಇವತ್ತಿನ ಬೆಳವಣಿಗೆ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.